ಜ್ಞಾನ.
ಹಾಗೆ ಮದುವೆ ಮಾಡಿಸಿದ್ರ. ಮದುವೆಯಾಗಿ ಕೆಲವೇ ದಿನಗಳಲ್ಲಿ ನನ್ನ ಗಂಡ ನನ್ನನ್ನು ಬಿಟ್ಟು ಹೋದ್ರು.
ಓ, ವಿದೇಶದಲ್ಲಿ ಕೆಲಸದಲ್ಲಿದ್ದವನಾಗಿತ್ತು ಏನು?
ಯಾರು?
ಆ ಮದುವೆಗೆ ಮಾತ್ರ ಬಿಡು ತಕೊಂಡು ಬಂದಿದ್ದ, ಮುಗಿದ ಕ್ಷಣ ಹೊರಟ.
ಅಯ್ಯೋ ಹಾಗಲ್ಲ, ಹೋದ್ರು ಅಂತ ಹೇಳಿದ್ರೆ ಮೇಲೆ ಹೋದದ್ದು.
ಓ, ಚಂದ್ರಲೋಕದಲ್ಲಿ ಕೆಲಸವ?
ಅಲ್ಲಿಗಿಂತಲೂ ಮೇಲೆ.
ಅದು ಕಂಡು ಹಿಡಿದ್ನ ನಿನ್ ಗಂಡ?
ಇಲ್ಲ, ನೀವು ಕಂಡು ಹಿಡಿತೀರಾ?
ಅಲ್ಲ, ಮತ್ತೆ ಚಂದ್ರಲೋಕದಿಂದ ಮೇಲೆ ಅಂದ್ರೆ?
ಅಯ್ಯೋ, ನನ್ನನ್ನ ಬಿಟ್ಟು ಇಹಲೋಕವನ್ನ ತ್ಯಜಿಸಿ ಪರಲೋಕವನ್ನ ಸೇರಿದ್ದಾರೆ.
ಅಂದ್ರೆ?
ಬಾಲ ವಿಧವೆ, ನಾನು ಗಂಡನನ್ನ ಕಳೆದುಕೊಂಡೆ.
ಗಂಡ?
ಹೌದು.
ಗಳಗಳನೆ ಆನಂದ ಎದೆ ಹೊಡೆದುಕೊಂಡ, ಎದೆ ಹೊಡೆದುಕೊಂಡ, ಎದೆ ಹೊಡೆದುಕೊಂಡ ಕೊಂಡ.
ಎಂತ ಒತ್ತಡ ಆಗ್ತಾ ಉಂಟಾ?
ಇನ್ನೆರಡು ಸಾರಿ ಹಾಗೆ ಹೇಳಿದ್ರೆ ನಿನ್ನೆ ಅದೇ ಬಡ್ದು ಹಾಕ್ತೇನೆ ಅಷ್ಟೇ. ಅಲ್ಲ, ನೀನೇನು ಕಂಗಾಲಾಗಬೇಕಾದದ್ದಿಲ್ಲ. ಅಂದ್ರೆ ಈಗ ನೀನು ಆಲೋಚನೆ ಮಾಡಬೇಕಾದದ್ದೇನಿಲ್ಲ, ನನಗೆ ಅರ್ಥ ಆಗಿದೆ. ನೀನು ಬಾಲ್ಯ ವಿವಾಹವಾಗಿ ಗಂಡನನ್ನು ಕಳ್ಕೊಂಡವಳು.
ಹೌದು.